ಮೋದಿ ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ ವಿಚಾರ ವಿಪಕ್ಷ ನಾಯಕ ಆರ್ ಅಶೋಕ್ಗೆ priyank kharge ಲೇವಡಿ ಮಾಡಿದ್ದಾರೆ. ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ನಿಮಗೆ ಆಹ್ವಾನವಿಲ್ಲ, ಇದು ನಿಮ್ಮ ಕುರ್ಚಿ ಕಿತ್ಕೊಳ್ಳೋ ಸಂದೇಶನ? ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ priyank kharge ಪ್ರಶ್ನೆ ಮಾಡಿರೋದು. ಸ್ವಪಕ್ಷದವರೇ ನಿಮ್ಮನ್ನ ವಿರೋಧಿಸ್ತಾ ಇದ್ದಾರಾ? ವಿರೋಧಿಸುವ ನಾಯಕ ನೀವಾಗಿದ್ದೀರಾ? ಯಾಕೆ ನಿಮಗೆ ವೇದಿಕೆಗೆ ನಿರಾಕರಿಸಲಾಗಿದೆ? ಕೇಂದ್ರ ಸರ್ಕಾರ ಪ್ರೋಟೋಕಾಲ್ ಮರ್ತಿದೆಯಾ? ಇಲ್ಲ ಉದ್ದೇಶಪೂರ್ವಕವಾಗಿ ಕಡೆಗಣನೆಗೆ? ಬಿ ವೈ ವಿಜಯೇಂದ್ರ ಮೊದಲ ಬಾರಿ ಶಾಸಕರು, ಅವರು ಬೆಂಗಳೂರಿನ ಶಾಸಕರೂ ಅಲ್ಲ, ಆದರೂ ಅವ್ರಿಗೆ ಅವಕಾಶ ನೀಡಿದ್ದಾರೆ. ನಿಮ್ಮನ್ಯಾಕೆ ನಿಮ್ಮವರೇ ಮರ್ತಿದ್ದಾರೆ? ನೀವು ಹಿರಿಯ ಶಾಸಕರು, ವಿಪಕ್ಷ ನಾಯಕರು, ಇಂಥ ನಿಮಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನರ್ಥ? ನಿಮ್ಮ ಕುರ್ಚಿ ಕಿತ್ಕೊಳ್ಳುವಂಥ ಮುನ್ಸೂಚನೆಗೆ ಇದು ಟ್ವೀಟ್ ಮಾಡೋದ್ರ ಮುಖಾಂತರವಾಗಿ ಕುಟುಕಿದ್ದಾರೆ ಸಚಿವ priyank kharge ಅವರು. ಅಶೋಕ್ ಅವರಿಗೆ ಇವತ್ತು ವೇದಿಕೆ ಮೇಲೆ ಅವಕಾಶ ಇಲ್ಲ, ಅದನ್ನ ಇಲ್ಲಿ ಈ ರೀತಿಯಾಗಿ priyank kharge ಅವರು ಪ್ರಶ್ನೆ ಮಾಡ್ತಾ ಇರೋದು. ನಿಮಗೆ ಯಾಕೆ ಅವಕಾಶ ಕೊಟ್ಟಿಲ್ಲ? ನಿಮ್ಮ ಕುರ್ಚಿ ಅಲಗಾಡ್ತಾ ಇದೆಯಾ? ನಿಮ್ಮ ಕುರ್ಚಿ ಕಿತ್ಕೊಳ್ಳುವಂಥ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ? ವಿಜಯೇಂದ್ರ ಅವ್ರಿಗೆ ಅವಕಾಶ ಇದೆ, ಮೊದಲ ಬಾರಿ ಶಾಸಕರು ಅವರು, ಬೆಂಗಳೂರಿನವರು ಅಲ್ಲ, ಹಾಗಿದ್ರು ಅವ್ರಿಗೆ ಅವಕಾಶ ಇದೆ, ನಿಮಗೆ ಯಾಕಿಲ್ಲ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಅಶೋಕ್ ಅವರು ಮತ್ತು ವಿಜಯೇಂದ್ರ ನಡುವೆ ಸ್ವಲ್ಪ ಶೀತಲ ಸಮರ ಇದೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದ್ರೆ ಈ ಒಂದು ಕಾರ್ಯಕ್ರಮದ ಅರೇಂಜ್ಮೆಂಟ್ ವಿಚಾರದಲ್ಲೂ ಕ್ರೆಡಿಟ್ ವಾರ್ ನಡೀತಿದೆ ಅಂತ ಹೇಳಲಾಗ್ತಾ ಇತ್ತು. ಈಗ ನೋಡಿದ್ರೆ ಕಾರ್ಯಕ್ರಮದಿಂದನೇ ದೂರ ಇಟ್ಬಿಟ್ಟಿದ್ದಾರೆ ಆರ್ ಅಶೋಕ್ ಅವರನ್ನ, ವೇದಿಕೆ ಮೇಲೆ ಅಲೋ ಇಲ್ಲ. ಏನಾಗ್ತಾ ಇದೆ ಬಿಜೆಪಿಯಲ್ಲಿ? ಅದನ್ನ ಕಾಂಗ್ರೆಸ್ನವರು ಹೆಂಗ್ ಬಳಸ್ಕೊಳ್ತಾ ಇದ್ದಾರೆ?
ನೀತಿ, ಆ ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರ ಮೆಟ್ರೋ ಫೇಸ್ ಟೂ ಹಾಗೆ ವಂದೇ ಭಾರತ್ ರೈಲಿಗೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಆ ಕೆಲವರಿಗೆ ಆಹ್ವಾನವನ್ನ ಕೊಡಲಾಗಿದೆ. ರಾಜ್ಯದ ಮೂವರು ಕೇಂದ್ರ ಸಚಿವರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಹಾಗೆ ಕೇಂದ್ರದ ರೈಲ್ವೆ ಸಚಿವರು ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಆ, ಸಂಸದ ತೇಜಸ್ವಿ ಸೂರ್ಯ ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಇಲ್ಲಿ ಪ್ರತಿಪಕ್ಷ ನಾಯಕರಾಗಿರುವಂತಹ ಅಶೋಕ್ ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅನ್ನುವಂತಹ ಅಸಮಾಧಾನಗಳು ನಿನ್ನೆ ಶುರುವಾಗಿತ್ತು. ಯಾಕೆಂದ್ರೆ ಬೆಂಗಳೂರಿನ ಅಶೋಕ್ ಅವರು ಆ ಬಿಜೆಪಿ ಪಕ್ಷದ ಹಿರಿಯ ನಾಯಕರು, ಜೊತೆಗೆ ವಿಧಾನಸಭೆಯ ಪ್ರತಿಪಕ್ಷ ನಾಯಕರು ಕೂಡ ಆಗಿದ್ದಾರೆ. ಹಾಗೆ ಬೆಂಗಳೂರು ಶಾಸಕರು ಕೂಡ ಹೌದು. ಆದ್ರೆ ವಿಜಯೇಂದ್ರ ಅವರು ಬೆಂಗಳೂರಿನ ಶಾಸಕರು ಕೂಡ ಅಲ್ಲ, ಜೊತೆಗೆ ಆ ಹೊಸದಾಗಿ ಶಾಸಕರಾಗಿ ಶಿಕಾರಿಪುರದಿಂದ ಆಯ್ಕೆಯಾದಂತವರು. ಅಂತವರಿಗೆ ಆ ವೇದಿಕೆಯಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ, ಹಿರಿಯ ನಾಯಕರನ್ನ ಕಡೆಗಣಿಸಲಾಗಿದೆ ಅನ್ನುವಂತಹ ಆ ಆಕ್ರೋಶಗಳು ವ್ಯಕ್ತವಾಗಿತ್ತು. ಸೊ ಇದನ್ನೇ ಮುಂದಿಟ್ಕೊಂಡು ಕಾಂಗ್ರೆಸ್ ನಾಯಕರು ಈಗ ಆ, ಕುಟುಕುವಂತ ಕೆಲಸವನ್ನ, ಬಿಜೆಪಿ ನಾಯಕರನ್ನ ಲೇವಡಿ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. priyank kharge ಅವರು ಟ್ವೀಟ್ ಮೂಲಕ ಅಶೋಕ್ ಅವರನ್ನ ಲೇವಡಿ ಮಾಡಿದ್ದಾರೆ. ಯಾಕೆಂದ್ರೆ ಪದೇ ಪದೇ ಅಶೋಕ್ ಅವರು ಕಾಂಗ್ರೆಸ್ ನಾಯಕರನ್ನ ಲೇವಡಿ ಮಾಡ್ತಾ ಇದ್ರು, ಆ ಬೇರೆ ಬೇರೆ ವಿಚಾರಗಳನ್ನ ಮುಂದಿಟ್ಕೊಂಡು. ಹಾಗಾಗಿ ನಿನ್ನೆಯ ಮೆಟ್ರೋ ಕಾರ್ಯಕ್ರಮ, ಇವತ್ತು ನಡೀತಾ ಇರುವಂತಹ ಮೆಟ್ರೋ ಕಾರ್ಯಕ್ರಮವನ್ನೇ ಮುಂದಿಟ್ಕೊಂಡು Priyank Kharge ಅವರು ಟ್ವೀಟ್ ಮೂಲಕ ಅಶೋಕ್ ಅವರನ್ನ ಕೆಣಕಿದ್ದಾರೆ. ಮೆಟ್ರೋ ಉದ್ಘಾಟನೆಗೆ ನಿಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ, ನಿಮ್ಮ ಕುರ್ಚಿಯನ್ನ ಕಿತ್ತುಕೊಳ್ಳುವಂತಹ ಪ್ರಯತ್ನ ಏನಾದ್ರೂ ಇದ್ರೆ ಹಿಂದೆ ನಡೀತಾ ಇದೆಯಾ? ಯಾಕೆಂದ್ರೆ ನೀವು ಬಿಜೆಪಿ ಪಕ್ಷದ ಹಿರಿಯ ನಾಯಕರು ಇದ್ದೀರಿ, ಪ್ರತಿಪಕ್ಷ ನಾಯಕರು ಕೂಡ ಇದ್ದೀರಿ, ಬೆಂಗಳೂರಿನ ಶಾಸಕರು ಕೂಡ ಇದ್ದೀರಿ.
Okay.
ಆದ್ರೆ ಬೇರೆ ಬೆಂಗಳೂರಿನ ಶಾಸಕರಲ್ಲದಂತಹ ವಿಜಯೇಂದ್ರ ಅವ್ರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ಬೆಂಗಳೂರಿನ ಶಾಸಕರು ಹಿರಿಯ ನಾಯಕರಾಗಿರುವಂತಹ ನಿಮ್ಗೆ ಅವಕಾಶ ಇಲ್ಲ ಅಂದ್ರೆ ಇದರ ಮುನ್ಸೂಚನೆ ಯಾವ ರೀತಿಯಾಗಿದೆ? ಮುಂದೊಂದು ದಿನ ನಿಮ್ಮ ಕುರ್ಚಿಯನ್ನ ಕಿತ್ತುಕೊಳ್ಳುವಂತ ಪ್ರಯತ್ನ, ಬೇರೆಯವರಿಗೆ ಕೊಡುವಂತ ಪ್ರಯತ್ನ ಇದರ ಹಿಂದೆ ನಡೀತಾ ಇರ್ಬೋದು. ಸ್ವಪಕ್ಷದವರೇ ನಿಮ್ಮನ್ನ ಸರಿಯಾಗಿ ನಡ್ಕೊಳ್ತಾ ಇಲ್ಲ ಅಂತೇಳಿ ಅಶೋಕ್ ಅವರನ್ನ ಕೀಟಲೆ ಮಾಡಿರುವಂತದ್ದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.